ಅತ್ತೆಗೆ ಹೇಳೋ ನಮ್ಮ ಅತ್ತೆ 3 ದಿನ ಮಾವ ಶಶಾಂಕಿನ ಉಪವಾಸ ಇರ್ಸಿನ ಮಾಡ್ಬೇಕಿತ್ತು ಸರಿಯಾಗೋದು.
ಇಲ್ಲ, ಅದಕ್ಕೆ ಕೆಳಕ್ ಕಾಲ್ ಹಾಕಿದ್ದು. ನನಗೆ ಟೆನ್ಷನ್ ಆಯ್ತಂತು. ನೀವು ಓದಿಲ್ಲ ಅಂತಂದ್ರೆ ನಾನು ನೆಮ್ಮದಿ ನಿದ್ರೆ ಮಾಡ್ತೀನಿ.
ಎಂತ ಸಂಸಾರ?
ನನ್ನ ಮಗಳೇ ಹಂಗಷ್ಟೇ.
ತಪ್ಪಾಯ್ತೀರಪ್ಪ, ಆಯ್ತು, ಕ್ಷಮಿಸ್ಬಿಡಪ್ಪ. ಯಾರು ತಾತ? ಅಯ್ಯೋ ತಾತ, ಈ ಕಣ್ಣೀರ ಕಚ್ಕೊಬಿಟ್ಟವಲ್ಲ ತಾತ. ಅವರ ಬರೀ ಕರೆಂಟ್ ಇಳಿಸಿ ಕೊಟ್ಟಿದ್ಯಲ್ವಾ?
50,000 ಆಯ್ತಲ್ಲ ನೀನ್ ಹೇಳೋ ಲೆಕ್ಕ.
ಏ, 50 ಅಲ್ಲ, 90,000 ಆಗಿರೋದು ಗೊತ್ತಾ Washing machine ಮಾಡ್ಸಕ್ಕೆ?
1 ಲಕ್ಷ.
1 ಲಕ್ಷಕ್ಕೆ 1 ರೂಪಾಯಿ ಕಮ್ಮಿ ಇಲ್ಲ. 1 ಲಕ್ಷ ಪಟ್ಟಾಗಿ ಮಡಗಿರೋದು ಎತ್ಕೊಂಡೋದ್ರಲ್ಲ. ನಾನು ಇವ್ರು ಬೈಯೋದಿಲ್ಲ. ಒಳ್ಳೆ ನಿದ್ದೆ ಹೊಡೆದೆ ಏನೋ, ನೆಮ್ಮದಿ ನಿದ್ದೆ, ನಿದ್ದೆ ಮೇಲೆ ನಿದ್ದೆ, ಮನೆ ಮನೇಲಿ ನಿದ್ದೆ, ಮನೆಗಳಲ್ಲಿ ನಿದ್ದೆ.
ತಿರ್ಗಿ ಇನ್ಯಾತಕ್ ಹೋಯ್ತಿದಿ? ಬಟ್ಟೆ ಗಿಟ್ಟೆ ಇದ್ರು ಬಟನ್ ಇತ್ತಿಲ್ವಲ್ಲ, ಆ ವೈಫೈನು ಆಫ್ ಮಾಡ್ಬಿಟ್ಟಿದ ಇಲ್ಲ.
ನಾನು ಗೊತ್ತಾಗ್ಲಿ ಅನ್ಬಿಟ್ಟೆ ಬಾಗ್ಲು ತೆಗ್ದಿಟ್ಬಿಟ್ಟು ಹೋಗಿದ್ದ ಹಂಗೆ.
ಎಲ್ಲ ಬಾಗ್ಲು ತೆಗ್ದು ಇಟ್ಬಿಟ್ಟು ವೈಫೈ ಆಗಿತ್ತು.
ಹಂಗೆ. ತಲೆ.
ನೀನ್ ನಿಜವಾಗ್ಲೂ ತುಂಬಾ ಅನುಭವಿಸ್ತಾ ಅಂತ ತೋರ್ಸ್ಬಿಟ್ಟೆ.
ಫಸ್ಟ್ ಹೋಗಿ ಸ್ವಿಚ್ ಆನ್ ಮಾಡಿದೆ, ಅದು ವೈಫೈದ. ಇದು ಸೀಟಿನ ಬಾಗ್ಲೆಲ್ಲ ತೆಗ್ದು ಇಟ್ಟಿದ್ವಲ್ಲ, ತೆಗ್ದು ಇಟ್ಟಿದ್ಲ. ಇದಕ್ಕೆ ಬಾಗಿಲು ತೆಗ್ದು ಇಟ್ಟಿದ್ದು ಅಂತ ಹಿಂಗ್ ಗೊಚ್ಚ ಮಾಡ್ಕ ಹಿಂಗ ಮುಂದಕ್ಕೆ ಹೋದಿ ಬಗ್ಗಿ Washing machine ಅಲ್ಲ ಅನ್ನ ಮಾಡಿಲ್ವ? ಹೋಗು.
ನೀನ್ ತಿನ್ನು ಬಾ.
ನಾನ್ ತಿಂತೀನಿ ಹೋಗು, ಅದಕ್ಕೆ ತಿಂದಂತ ಇಸ್ಕೈದನ.
ನಾನು ಅಸ್ಕರ್ನ.
ಇರೋಗು.
ತಾಯಿ ತಾಯಿ ತಾಯಿಗಿಂತ ಮೂವಿಲೆಲ್ಲ ಚುಚ್ಬಿಡೋದು ಆ ಥರ ಎಲ್ಲ ಮಾಡ್ತಾರಲ್ವಾ, ಇದು ಆ ಥರ ಒಂದು ಪ್ರ್ಯಾಂಕ್ ಅಷ್ಟೇ. ಅವ್ರು ಆಕ್ಟ್ ಮಾಡಿದವ್ರೆ, ನಾನು ಆಕ್ಟ್ ಮಾಡ್ತಿದ್ದೀನಿ ಅಷ್ಟೇ, ಇನ್ನೆಂತ ಇಲ್ಲ.
ಮುಗಿತಾರ ಗುಜ್ಗಣ್ಪುರದಲ್ಲಿ ಜನ.
ಇದೊಳ್ಳೆ ಸರಿ.
ನಾನು ಒಪ್ಪುವುದಿಲ್ಲ ತಮ್ಮ.
ನಮ್ಮ ಹೊಟ್ಟೆ ನಾವೇ ತುಂಬಿಸ್ಕೋಬೇಕು. ಒಬ್ರಾದ್ಮೇಲೆ ಒಬ್ರು ಬನ್ನಿ. ಇನ್ನೊಸಿ ಅಳಿಸಿ ನಮ್ಮ ಅವನ್ನ. ಅಯ್ಯೋ ಮುದ್ಕಿ, ನನ್ನ ಮಗನಟ್ಟಿ ಎಣ್ಣೆ ಯಾಕೆ ಬಂದಿದೆ ನಮ್ಮ ಹೊಟ್ಟೆ ಒಳಗೆ? ಮಗನಟ್ಟಿ ಎಣ್ಣೆ ಹಾ ಏನಕ್ಕೆ ಬಂದಿದೆ? ಹೊಸಿ ನಮ್ಮ ಅಮ್ಮನ್ ಸುಧಾರಿಸು ಬಾ, ಸಮಾಧಾನ ಮಾಡುವ. ಊಟ ತಿಂತಲ್ಲ ಅಲ್ಲಿ ಕೇಳುವಾಗ ಮುದ್ಕೆ ಸ್ವೆಟ್ರ್ ಸರಿಯಾಗಿ ಸಿಕ್ಸ್ಕೊಂಡವಳೆ ಬಿಡು. ಸ್ವೆಟ್ರಾ ಮುಂದೆ ಸ್ವೆಟ್ರ್ ಬಾಡಿಗೆ ಕೊಡು.
ಅದಕ್ಕೆ ಊಟ ಮಾಡಿದ್ರು. ಮನ್ಗಳು ಅಳ್ತಾ ಲೋಕದ ದೇಶದಿಂದ ಹಿಂಗೆಲ್ಲ ಮಾಡೋಣ ನಮ್ಮ ಹೊಸಿ ಜನ ಬೋದರ ಅಂತ.
ಅದಕ್ ಬೋದಾರು ನಮ್ಮ ಮಟ್ಟಿಗೆ ನಾವು ಮಾಡ್ಕೊಂಡವಿ. ಜನಗಳು ಸಿಕ್ಕಿದ್ದೆ ಚಾನ್ಸ್ ಅಂತ ನಿಂತ್ಕೊಂಡು ನೋಡ್ತಿದ್ರು. ಅದ್ರಲ್ಲಿ ಏನು ಜನಗಳು ತಪ್ಪು ಅಂತ ಹೇಳಕ್ಕಾಗಲ್ಲ, ಅದ್ರಲ್ಲಿ ನಮ್ ತಪ್ಪು ಅಂತಾನು ಹೇಳಕ್ಕಾಗಲ್ಲ ಅಲ್ವಾ ಚಿನ್ನು?
ಬಾಯ್ ಶಿಷ್ಯ.
ನಮ್ಮ ಅಮ್ಮಂಗೆ ಹೊಸಿ ಊಟ ತಿನ್ಸ್ಕೊಡು. ಮುದ್ಕಿ, ಹೊಸಿ ಊಟ ತಿನ್ಸ್ಕೊಡು ಮಾವ. ನಮ್ಮ ಅಮ್ಮಗೆ ನೀವೇ ತಿನ್ಸ್ರು ತಿನ್ನೋದಂತ.
ನಮ್ಮನ್ನ ಇಸ್ಕೊಡೋದಲ್ಲ ನೆಮ್ಮದಿಯಾಗಿ ಒಂದು.
ಇಂಥ- ಇಂಥ ಮಕ್ಳು ಹುಟ್ಸೋರೇನಾ? ಇಂಥ ಕೂಳ ಮಕ್ಳು.
ಸರಿ, ನಿಮ್ಮ ನೀವು ಮಾಡ್ಕೊಂಡು ಜನ ಯಾಕೆ ಬೋದರು ನಿನ್ನ?
ಹೊಸಿ ಜನ ನಿಂತಿರ ಏಕ ನೋಡ್ದಿ ಇದ್ದಿಲ್ ನೀನು.
ಸುಮ್ಮನೆ ಏನೋ ಮಾಡ್ದ ಆಯ್ತು ಈ ಸತಿ ಅದೇ ತರ್ಬೇಕಂಡ್ರ.
ಏ, ಮತ್ತೆ ಈಗ 3 ದಿನದಿಂದ ನಮ್ಗೆ ನೆಟ್ಕ ಇದ್ನೇ ಮಾಡಕ್ ಆಯ್ತಲ್ಲ ನನ್ಗ. ಅದ್ರಲ್ಲಿ ತಿರ್ಗಾ 3 ದಿನ ತುಂಬಿಲ್ಲ, ಆ ಸ್ವಾಮಿಗಳು ಮನೆಗ್ ಬಂದಿಲ್ಲ.
ಇವತ್ತು ಬರ್ತಾರೆ ರಾಮ.
ಗೊತ್ತಾದ್ರು ನೀನು ಉಗಿತನ ಕ್ಯಾಕರ್ಸಿ.
ಹೋಗಿದ್ರು ಕರ್ಲಿ.
ಹಿಂಗೆಲ್ಲ ಮಾಡೋಣ.
ಶಶಿಕಲಾ ಚಿನ್ನಿ.
ಏ ನಡುಮನೆ ಚಿನ್ನಿ.
ಚಿನ್ನಿ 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 ಪ್ಲೀಸ್ ಚಿನ್ನಿ.
ಆಯ್ತು.
ಏ, ಏನಕ್ಕ ಒಂದಾಯ್ತು ಒಂದ್ ಹಿಂಗ ಏನ್ ಅದ್ಕ ಹಿಂಗ ಬುದ್ಧಿ ಬೇಡವಾ ಹಿಂಗ?
ಚಿನ್ನಿ, ಏನ್ ಮಾಡಕ್ ಆಗಲ್ಲ ಬಾ ಚಿನ್ನಿ.
ನಿನಗ ಖುಷಿ ಅವಳು ಹೇಳಂಗ ಜನ ಏನಂದರು ಅಂತ ಅವಳಗ
ಅಯ್ಯೋ ಮುದ್ಕಿ ಕುತ್ಕೊ ನೀನು, ಉರಿಯ ಬೆಂಕಿ ತುಪ್ಪ ಸುರಿಬೇಡ. ಸಮಾಧಾನ ಮಾಡೋದ್ ನೋಡವ ನೀ, ಜನಗಳು ಏನ್ ಅನ್ಕೊಳ್ಳಲ್ಲ ಅನ್ಕೊಂಡು.
ಇವ್ನ್ ಬೋದಾರ.
ಅವನೊಂದಿಗೆ ಅವ್ರು ಆಡ್ತಾರ ಅಂತ.
ಚಿನ್ನಿ.
ಬಾ ನಮ್ಮ ಊಟ ಮಾಡ.
ಏ, ತುಂಬ್ಸ್ಬಿಟ್ಟು ಕುಣ್ಸೋಣ ಹೊಟ್ಟೆ ಇನ್ನು ಎಣ್ಣೆ ಹೊಟ್ಟೆ ತುಂಬಿರು ತುಂಬೋಗದ ಹೊಟ್ಟೆ.
ಹಿಂಗೆ ಎಮೋಷನಲ್ ಆಗಿ ಮಾತಾಡಬೇಡ ಶಶಿಕಲಾ. ಓಲಿ ಹುಸಿ ತಿನ್ನು ಬಾ.
ಸರಿ, ಈ ಕೆಲಸ ಮಾಡ್ತಾರೆ ನೀನು ಇದು.
ಹುಸಿ ಊಟ ತಿನ್ಸ್ಕೊಡ ನೀನು, ಇಂಥ ಕೆಲಸ ಪಲ್ಸ ಬಿಟ್ಬಿಟ್ಟು.
ಅದ ಎತ್ತ ಕಾಯ್ತಾ ಇಲ್ಲ, ಇಬ್ರು ಮೂರ್ ಜನ ಸೇರ್ಕೋಗಿ ಎತ್ಕೊಂಡ್ ಮಡಗಿರೋದು.
ಆಮೇಲೆ ಜೀವನ.
ಗೈಸ್, ಇಡೀ ಊರ್ಗೂರನ್ನೇ ಪ್ರ್ಯಾಂಕ್ ಮಾಡ್ಬಿಟ್ಟವನೆ. ಇಡೀ ಆಲ್ಮೋಸ್ಟ್ ಊರ್ಗೂರೇ ಪ್ರ್ಯಾಂಕ್ ಆಗಿದೆ. ಆದ್ರೂ ಒಂಥರ ಹೆಮ್ಮೆ ಆಯ್ತು ನಂಗೆ. ಎಲ್ಲೆಲ್ಲಿ ಇರ್ಬೇಕಿತ್ತು ನಾವು ತಪ್ಪಿಲ್ಲ ಅಂತ.
Hats up to you, sir. Hats up to you.
ಊರ್ ಗುರ ಉಗಿತಾ ಇರೋದ್ ಗೊತ್ತಿಲ್ಲ, ಊರ್ ಗುರ್ನೆ ಪ್ರ್ಯಾಂಕ್ ಮಾಡಿದೆ, ಅವ್ರು ಉಗಿತಾ ಇರೋದ್ ಊರ್ ಗುರೇ.
ತಿಳ್ಕೊಳ್ಳೋರು ಏನು ಅನ್ನಲ್ಲ, ತಿಳಿದೋದವರು ಈ ತರ ಚೆನ್ನಾಗಿ.
ಆಗೋರು ಇರ್ತಾರ, ಆಗದವರು ಇರ್ತಾರ.
ಸರಿ ಇರಿ ಆಯ್ತು, ಯಾಕೆ ಬೈತೀರಲ್ಲ ಹೋಲ್ಸೇಲಾಗಿ?
ಈಗ ನಿಮ್ ದೊಡ್ಡಪ್ಪ ದೊಡ್ಡ ನಮ್ ದೇಶದಿಂದ ಅವ್ರು ಹೋದ್ರು, ಈಗ ಅವ್ರಿಗೆ
ಅವ್ರನ್ನ ಹೊಸಿ ಜನ ಬೈತಾ ಇಲ್ಲ, ಲಕ್ಷ್ಮೀನ ದೊಡ್ಡಣ್ಣ ಅವರು ಅದ್ ಮೈದ್ನ ಮಗನೊಂದಕ್ಕೆ ಸೇರ್ಕೊಂಡು ಅವ್ರು ಕುಣಿತಾರ ಅಂತ ಅವ್ರನ್ನ ಚೆನ್ನಾಗಿ ಬೈತಾರ.
ಇಲ್ಲ ಕಣಿ, ಇದು ನೀವು ತಿಳ್ಕೊಂಡಿರೋ ತಪ್ಪು.
ಆ ಲಕ್ಷ್ಮೀನು ಮಕ ತೊಳ್ದಿಲ್ಲ, ಬೈತಾ ಕೂತಾಳ.
ದೊಡ್ಡವನ್ ಕಂಡೀಷನ್ ಹೆಂಗಂದ್ರೆ ನೋಡ್ಕೊಬತ್ತೀನಿ, ಕಂಡೀಷನ್ ಕ್ರಿಟಿಕಲ್ ಆಗಿದೆ ಹೆಂಗೆ ಏನು ಅಂತ. ತಪ್ಪಾಯ್ತು ದೊಡಮ್ಮ, ನೀನು ಒಂದ್ಸತಿ ಕ್ಷಮಿಸ್ಬಿಡಮ್ಮ ತಾಯಿ.
ಸುಮ್ಮನೆ ತಗ, ಯಾವಾಗ್ಲೂ ಹಂಗ್ ಮಾಡ್ಬೇಡ ನೀನು.
ತಪ್ಪಾಯ್ತು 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 ದೊಡಮ್ಮ.
ತಪ್ಪಾಗೋದಲ್ಲ.
ದೊಡಪ್ಪ ಎಲ್ಲಾಯ್ತು?
ದೊಡ್ಡಪ್ಪ ಬತ್ತನ ಸುಮ್ಮನೆ ಮಾಡ್ತಾನೆ ಸರಿಯಾಗಿ ಮರ ಬಿಟ್ಟು ಓಡಿಸ್ಬೇಕು.
ಮನೆ ಬಿಟ್ಟು ಓಡಿಸ್ಬಿಡ್ಬೇಕು ಅವನ್ನ ಅಂತ ಹೋಯ್ತಾರಲ್ಲ. ಪಾಪ ನಮ್ ದೊಡ್ಡಪ್ಪ ಗೈಸ್, ಬಕ್ರ ನಂಬರ್ 1 ಆಗೋದು ಅಂದ್ರೆ ನಮ್ ದೊಡ್ಡಪ್ಪನೇ. ಯವಿ ನಂಬಿಡ್ತಾನೆ. ಆಮೇಲೆ ಒಂದ್ ಡೈಲಾಗ್ ಹೊಡಿಯೋದು, ಜೀವನದಲ್ಲಿ ಇಲ್ಲ ನೋವಿನ ನಂಬಲ್ಲ ನಾನು ಅಂತ. ಅಯ್ಯೋ ಕ್ರೇಸಿ ಕ್ರೇಸಿ ಪ್ರ್ಯಾಂಕ್ಸ್.
ಲೋಪರ್ ಬಡ್ಡೆದಂಗ್ ಮಾಡ್ತಾನಂತ ನಂಗೆ ಗೊತ್ತೋ.
ದೊಡ್ಡಪ್ಪ ಹಂಗಂತಿದ್ದ, ಬಾಯಿಗೆ ಬಂದಂಗೆ ಬೈದಾಕಿರ್ತ ಅನ್ಕತ್ತ.
ಸಿಕ್ಕಿರ್ ನಿನ್ನ ತುಳ್ದಾಕ್ಬಿಡೋನು.
ತುಳಿಬೇಕಾಯ್ತು ನಂಗೆ ಹೊಟ್ಟೆ ಉರಿತಿತ್ತಿಲ್ಲ ನಿನ್ನ. ನಿನ್ನ ಚಪ್ಪ ಚಪ್ಪನ ಯಾವ್ದ ಮೇಲೆ ಕುತ್ಕೊಂಡ್ ಜಗ್ಗಿಸ್ತೀನಿ ಅಂತ ತಾತ ಹಂಗ ನಿನ್ನ ತುಳಿಬೇಕಾಯ್ತು.
ನಿಜನ ಚಿನ್ನಿ? ಚಿನ್ನಿ.
ನಂಗೆ ಹೊಟ್ಟೆ ಉರಿತಿದ್ರೆ ಯಾರನ್ನ ತಕ ಮಡಗಿರು ನಂಗ ಅಷ್ಟು ಕೋಪ.
ನಿಮ್ ಅತ್ತೆ ಮಡಗಿದ್ ಕೈ ಪಾಲೆಲ್ಲ ನಗ್ಗಾಕ್ಬಿಟ್ಟಿಲ್ಲಲ್ಲ, ಇನ್ನೇನೋ ಬೆಂಡಲ್ಲಿ ಹೊಡೆದಿರೋದು.
ಇವತ್ತು ಹುಟ್ಟಿರೋ ಮುಗಿಗೂ ಐತಿತ್ತೇನೋ.
ಬೆಣ್ಣು ಕೇಳಮ್ಮ.
ಯಾರ?
ಅತ್ತೆ.
ಯಾರಿಗೆ?
ಹಂಗ.
ಒಂದ್ ಬೆಡ್ ಸಿಕ್ತು ಲೋಕದ ಮದುವೆ, ಅದಕ್ಕೆ ಹಿಂಗ್ ಮಾಡ್ದ ಅಂತ ಮಾಡ್ದಿ ಅದಕ್ಕಂಗಂತ.
Can't stop control of.
ನೀನ್ ಅವೇನು ಹಾಕ್ಬೇಡ ಕಣಪ್ಪ, ಡಿಲೀಟ್ ಮಾಡು.
Okay guys.
ದೊಡ್ಡಪ್ಪನ ಕಡೆ ಇನ್ನೂ ಬೊಗಳ ತಪ್ಪಿಸ್ಕೊಂಡಿಲ್ಲ ನೀನು.
ಅಯ್ಯೋನು ಟಮೆಟೆ ಹಣ್ಣು ತಕ್ಕೋಗೋಣ ಬರ್ಲಿ, ನೀನ್ ರಿಪೇರಿ ಮಾಡ್ತಾನೆ ಇರು.
ಗೈಸ್, ಬೆಳಗಿನ ಜಾವ ತಿಂಡಿ ಮೊಸರು ಅನ್ನ. ನಮ್ಮ ಮನೆಗೆ ಅಮ್ಮ ನಕಲ್ಲೇ ಅಂತ ಮಾಡ್ತಾನೆ ಗೊತ್ತಾ ಒಬ್ಬ, ನೋಡಿದ್ದೆ ತಾನೆ? ನಕಲ್ಲೇ ಅಂತ, ನಕಲ್ಲೇ ಸುಭಾಷ್ ಅಂತ ಅವನ್ ಬತ್ತವನ ಇವತ್ತು. ಯಾಕೆ ಹಂಗೆ ನೋಡ್ತಿದ್ದಿ? ಅಯ್ಯ ಅಮ್ಮ, ಯಪ್ಪ.
ಜೂರಿಸ್ಪ್ರುಡೆನ್ಸ್ ಅಂತ ಹೇಳ್ಬಿಟ್ಟು ಯಾವ
ಕರೆಕ್ಟಾಗಿ ಹೇಳಿ ಯಾವ ಸಬ್ಜೆಕ್ಟ್ ಅಂತ ನೀವು ಫಸ್ಟು.
ಜೂರಿಸ್ಪ್ರುಡೆನ್ಸ್.
ಜೂರಿಸ್ಪ್ರುಡೆನ್ಸ್ ಇರೋದು.
ಹಾ.
ನೀವು ಓದಿದ್ದೀರಾ?
ಇಲ್ಲ, ಅದಕ್ಕೆ ಕೆಲ ಕಾಲ್ ಹಾಕಿದ್ದು. ನನಗೆ ಟೆನ್ಷನ್ ಆಯ್ತಂತು. ನೀವು ಓದಿಲ್ಲ ಅಂತಂದ್ರೆ ನಾನು ನೆಮ್ಮದಿ ನಿದ್ರೆ ಮಾಡ್ತೀನಿ.
ಯಾವ ತರ ಜನ? ನಾನು ಓದಿಲ್ಲ ಅಂದ್ರೆ ನಿಮ್ದು ಹೆಂಗ್ ನಿದ್ದೆ ಮಾಡೋದಾ?
ಈಗ ನೀ ಎಲ್ಲರೂ ಓದ್ತಿದ್ರೆ ನಾನು ಒಬ್ಳೆ ಓದಿಲ್ಲ ಅಂದ್ರೆ ಟೆನ್ಷನ್ ನಿದ್ರೆ ಮಾಡ್ತಿದ್ದೆ. ಈಗ ಯಾರು
ನಂಗೆ ಸೀರಿಯಸ್. ನಾಳೆ ಸರಿ ಎಷ್ಟು ಗಂಟೆಗೆ ಎಕ್ಸಾಮ್ ಹೇಳಿ?
ಓಯ್ಯೋ, ಬೇಗ ಇರ್ಬೇಕಾಯ್ತಾ, ಇಲ್ಲಾಂದ್ರೆ ಅವಳು ಕೊಡೋದಿಲ್ಲ ಎಕ್ಸಾಮ್.
ಎಷ್ಟು ಹೇಳಿ? ಮಧ್ಯಾಹ್ನದ ಎಕ್ಸಾಮ್ ಇರೋದು, ಬೆಳಗ್ಗೆದ ಎಕ್ಸಾಮ್ ಇರೋದು?
ಬೆಳಗ್ಗೆ ಬೆಳಗ್ಗೆ.
ಎಷ್ಟು ಗಂಟೆಗೆ?
ಗೊತ್ತಿಲ್ಲ, ನಾನು ಅದು ನೋಡಿಲ್ಲ. ಆದ್ರೆ 9 ಗಂಟೆಗೆ, 9 ಗಂಟೆಗಿಂತ ಮುಂಚೆ ಅಲ್ಲಿ ಇರ್ಬೇಕು.
ಸರಿ ಇರೋದ ಒಟ್ನಲ್ಲಿ. ಆದ್ರೆ ಎಕ್ಸಾಮ್ ಬೇರೆ ಅಲ್ಲ, ನನ್ ಇವಾಗ ನೆನಪೈತೈತೆ ಓದ್ಬೇಕಂತ.
ನಂಗೆ ಅದು ಸಹ ಆಯ್ತಿಲ್ಲ. ನಿಮ್ಗೆ ಅಟ್ಲೀಸ್ಟ್ ಅಷ್ಟಾದ್ರೂ ಅನ್ಸ್ತಾ ಉಂಟಲ್ಲ. ನನ್ಗೆ ಯಾಕೆ ಆತರ ಅನ್ಸ್ತಿಲ್ಲ ಅಂತ ಹೇಳ್ಬಿಟ್ಟು ನನ್ ಟೆನ್ಷನ್ ಆಯ್ತು ಉಂಟು.
ನೀ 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 ಯಾವ ತರ ಜನ ನಂಗ್ ಗೊತ್ತು. ಏನ್ರಿ ಕಟಿಂಗ್ ಸ್ವಾಮಿಗಳೇ ಸಮಾಚಾರ? ಇಷ್ಟೊಂದು ಶಿಸ್ತಾಗಿ ಬಂದ್ಬಿಟ್ಟಿದ್ರೆ ಒಳಗಡೆ ಬರಂಗಿಲ್ಲ ಅನ್ಸುತ್ತೆ. ನಮ್ಮಮ್ಮ ಅವ್ರು ಹೇಳ್ತಾರೆ. ಅಮ್ಮ ಅವ್ರೆ, ನಿಮ್ಮ ಮಗ ಅವ್ರು ಬಂದವ್ರೆ ಅಯ್ಯಪ್ಪ ಸ್ವಾಮಿಯಿಂದ. ಅದ್ ಏನ್ ತಂದವ್ರು ಇಲ್ಲಿ ತಿನ್ಕ ಬಂದವ್ರು. ಓ ಸ್ವಾಮಿಗಳೇ ಹಾಯ್. ಜ್ಞಾನವಿಗ್ ತಂದಿರೋದ ಅದು? ನಮ್ ಫ್ಯಾಮಿಲಿ ಅವರು ಶಬರಿಮಲೆಯಿಂದ ಏನೇನ್ ತಂದ್ರು ಇಲ್ಲಿ. ಓ ನೋಡ್ ಗುರು, ಗುರು Washing machine ಯಾರ ಕದ್ಬಿಟ್ರಲ್ಲ ಗುರು. ಆದ್ರೂ
ಇವಾಗ ಮತ್ತೆ
ಬಿಡ್ಬಿಡು.
ಸಾಗಿಸ್ಬಿಟ್ರೆ ಮನೆ ಬಿಡವೆ. ಇವತ್ತು ಇಡೀ ಊರಿಗೆ ತುಂಬಿಟ್ಟು ಊರೆಲ್ಲ ಬಾಯ್ ಬಿಡ್ತಾರೆ.
ಅಲ್ಲ ಅಣ್ಣ, ಯಾರು ತುಂಬಿಸಿಲ್ಲ, ದೊಡ್ಡಪ್ಪನೇ ತುಂಬಿಸಿರೋದು. ತಗೋಗಿ ತಗೋಗಿ.
ನಿಮ್ಮ ಮಕ್ಕಳು ಕಳ್ಸ್ಕೊಬಿಟ್ರು ಮಾ ಊರು ಹಾಳು ಮಾಡ್ಬಿಟ್ರೆ ಬಿಡಾಕ್ಲ.
ಜನ ಏನಂದರು?
ಇವಾಗ ನಿಮ್ಮ ಮನ್ಸರ ನಾವು ಆಯ್ತು ಬಾಯ್ ಬಿಡ್ದ್ಲ.
ಮನ್ಸಲ್ಲ ಮೃಗ. ಹ್ಮ್
ಏನೋ ಸ್ವಾಮಿಗಳು ಹೆಚ್ಚು ಕಮ್ಮಿ ಆಗ್ಬಿಡ್ತು ರೋಗ ಮಂತಿರುತ್ತೆ ಅಂತ ಬಾಯ್ ಬಿಡ್ಲಲ್ಲ.
ಹ್ಮ್ ಹ್ಮ್
ನಾನು ಇಡೀ ಎತ್ತರನ್ನ ಹಾಕಿ ಅವ್ರು ಊರ್ನ ಹಾಕಿ ಅಂತ ಇಡೀ ಊರ್ನ ಕೂಕ ಹೊಂಟದಿ. ಕಳ್ತ ಮಾಡೋರು ಎತ್ತರನ್ನ ಹಾಕಿ ಸ್ಟೇಷನ್ಗೆ ಹೋಯ್ತಾ ಇದೀನಿ ನೀನು.
ನಮ್ಮ ಅಪ್ಪಂಗೂ ಫೋನ್ ಮಾಡೋದು ಕಣ 5 ನಿಮಿಷ ಗ್ಯಾಪಲ್ಲಿ.
ಹಾಗೆಲ್ಲ ಆಡ್ಬಾರ್ದು.
ಇದೆಲ್ಲ ಜ್ಞಾನವಿಗ್ ತಂದಿರೋದ.
ಮನೆ.
ನೋಡಲಿ 5,000 ರೂಪಾಯಿ ಗೊಂಬ.
ಬಿಡು. ಏ 5,000 ಅಲ್ಲ ಗುರು. ಅಣ್ಣ ಎಷ್ಟಾಯ್ತಿದ? ಕಮ್ಮಿ ಇರ್ತದ ಗುರು, ಅಷ್ಟೊಂದೇನಿಲ್ಲ. ಎಷ್ಟಣ್ಣ?
ಅದು 800 ರೂಪಾಯಿ ಪಳಿನಿಲ್ಲಿ.
ನಾನು ಹೇಳಿಲ್ವಾ? ಏ ಗುರು 800 ರೂಪಾಯಿ ಚಂದ ಐತೆ ಗುರು.
ಮೈಸೂರಲ್ಲಿ ಆದ್ರೆ 1000 ಮೇಲೆ.
1500 1000 ಹಿಂಗ್ ಹಿಂಗ್ ಐತದೆ. 800 ರೂಪಾಯಿ ಕೊಡ್ಬೋದು ಕಣಣ್ಣ, ಸಖತ್ತಾಗದ.
ನಮ್ ಜ್ಞಾನ ಉದ್ದಾಗದಲ್ಲ.
ಜ್ಞಾನ ತಪ್ಕೊ ಓಡಾಡ್ತಾ ಇರ್ತಾಳೆ ಕಣಣ್ಣ ಎಳ್ಕ ಎಳ್ಕೊಂಡು.
ನಾ ಹೇಳಕ್ ಸಂಧಿ ಹಣ್ಣು
ಪಕ್ಕ ನಾ ಹೇಳ್ಕೊ ಹೋಗಲ್ಲ, ಚೈನ್ ಕೊಟ್ಬಿಟ್ಟು ಹಂಗೆ ಹೇಳ್ಕೊ ಹೋಯ್ತಾ ಇರೋದೆ. ನಮ್ಮ ಅಣ್ಣ ಏನ್ ತಂದವನೇ? ಅಣ್ಣ ಏನನ್ ತಂದಿದ್ದೀರಣ್ಣ?
ಗೊತ್ತಿಲ್ಲ.
ಅಲ್ಲ ಇವನು ಮಾತ್ರ ನೋಡಮ್ಮ ಚೈನ್ ಸಿಕ್ಸ್ ಹಾಕ ಬಂದ್ಬಿಟ್ಟಿರೋದು.
ಇವಾಗ ಮದ 200 ರೂಪಾಯಿ ಕಣದು. ಏನಿ?
500 ರೂಪಾಯಿ?
200 ರೂಪಾಯಿ ಕಣ ನೀ.
200 ರೂಪಾಯಿ ಯಾಕ್ಲ ಕೊಟ್ಟೆ? ಅಲ್ಲ ಬ್ಯಾಗ್ ತುಂಬಾ ಏನಾದ್ರು ಪ್ರಸ್ಕಿಸದ ತಂದವನ? ಇಲ್ಲ ಏನಾದ್ರು ಕೊಡ್ಲೆ ತಿನ್ನಕ್ಕೆ?
ಏನೋ ಒಳಗೆ ಇದ್ದೇನೋ.
ಅಯ್ಯೋ ಮುದವಿ ಮುದವಿ ಥೂ ಮುದವಿ. ತೊಡೆ ನೋವು ಹೆಂಗಿದ್ದಲ್ಲ? ಇನ್ನೂ ನೋಯ್ತೈತಲ್ಲ?
ನೀರ್ ಕಟ್ಕೊಂಡಿದ್ರೆ.
ನೀಲ್ ಕಟ್ಕೊಂಡಿದ್ದಲ್ಲ?
ಏನು ಬಿಟ್ಕೊಂಡಿರೋ ನೋಯ್ತಷ್ಟೆ.
ಹಾ ನಮ್ಮ ಅಣ್ಣಂಗೆ ಇಲ್ಲಿ ಲೇಟ್ ಆಗಿತ್ತು ಇಂಥದ್ದು. ಇನ್ನೂ ಹೊಸ ಕುಂತಾನೆ. ಕುಂಟ ಕುಂಟ.
A few moments later.
Guys ಅಮ್ಮ ಒಂದ್ ಸೆಕೆಂಡ್ ತಪ್ಪಾಯ್ತು.
ಏ ನಿನ್ ತಪ್ಪಾಯ್ತು ತಪ್ಪಾಯ್ತು ಅಂತ ಬೇರೆ ನೀವು ಹೋಗೋಣ. ನನ್ನ ಎಮ್ಮೆ ಅಂತ ಬೇರೆ ಕಡೆ ಕರೆ.
ಯಾಕಮ್ಮ ಹೆಂಗ್ ಹೊಡ್ದೆ ಇದು? ಓ ಗೈಸ್ ನಾವಿವಾಗ ನಮ್ಮ ಅಜ್ಜಿ ಹಟ್ಟಿಗೆ ಹೋಯ್ತಾವೆ, ಬನ್ನಿ. ಏ ಇನ್ನೊಂಚೂರು ಇನ್ನೊಂಚೂರು. ಹಾ ತಿರ್ಗ್ಸು ತಿರ್ಗ್ಸು ತಿರ್ಗ್ಸು. ಲೋ ಐಕ್ಲಾ ಎಲ್ರು ಒಂದ್ ಹೇಳೆ. ನಂಗೂ ಫೋನ್ ಎತ್ತಿ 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 ಅಮ್ಮ ಸುಸ್ತಾಗೋಯ್ತು ಅನ್ಕೊಳ್ಳಿ. ಎಷ್ಟು ಜನಕ್ಕೆ ಅಂತ ಹೇಳಿ ಪ್ರ್ಯಾಂಕು ಪ್ರ್ಯಾಂಕು ಅನ್ಕೊಂಡು ಎತ್ತಿ ಎತ್ತಿ ಸೀರಿಯಸ್ ಆಗಿ ಸುಸ್ತಾಗೋಯ್ತು ಅನ್ಕೊಳ್ಳಿ. ಪ್ರ್ಯಾಂಕು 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 ಅಂತ ಪ್ರತಿಯೊಬ್ಬರಿಗೂ ಹೇಳ್ಕೊ ಬಂದು. ಬಟ್ ಆದ್ರೆ ನಾನು ಮಾಡಿದ್ದೆ ತಪ್ಪು, ಅವ್ರು ಫೋನ್ ಮಾಡೋದು ತಪ್ಪಲ್ಲ, ನಾನು ಮಾಡಿರೋದೇ ತಪ್ಪು. ಆ್ಯಕ್ಚುಲ್ ಆಗಿ ನಾನೇನು ಇಷ್ಟೆಲ್ಲ ಆಯ್ತದೆ ಅನ್ಕೊಂಡು, ಬಟ್ ಆದ್ರೆ ಅದು ಇಷ್ಟ ಆಗೋಯ್ತು, ನಂದೇ ತಪ್ಪು. ದಯವಿಟ್ಟು ಕ್ಷಮಿಸಿ. ಮತ್ತೆ ಇನ್ನೊಂದ್ಸತಿ ಕೇಳ್ತೇನೆ, ದಯವಿಟ್ಟು ನೀವು ಕ್ಷಮಿಸಿ. ನಮ್ಮಮ್ಮ, ನಮ್ಮ ಫ್ಯಾಮಿಲಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನೀನೇ ಕ್ಷಮಿಸ್ಬಿಡಬಳ್ಳ. ಶಶಿಕಲಾ ಬರ್ತೀನಿ ಒಂದ್ಸತಿ ಕ್ಷಮಿಸವ್ನಿ ಅಂತ ಹೇಳು.
ಅಳ್ಕಕ್ ಹೋಗಿ ನಿಧಾನ.
ಕ್ಷಮಿಸವ್ನಿ ಅಂತ ಹೇಳು. ಇಲ್ಲ ನನ್ನಮ್ಮ ಇಳ್ಬಿಟ್ಟು ಬರ್ತಾವನಿ ನಾನು.
ಏಯ್ ಸುಮ್ಮನೆ ನಡಿ.
ಇರ್ಲ, ನಮ್ಮ ಅಮ್ಮನ ಕೈಲಿ ಕ್ಷಮಿಸವ್ನಿ ಅಂತ ಹೇಳಕಂತ ಸಮಾಧಾನ ಆಗಲ್ಲ ನಂಗೆ. ಅಮ್ಮ ಅಮ್ಮ ನೀ ಕ್ಷಮಿಸವ್ನಿ ಅಂತ ಹೇಳಲಿಲ್ಲ ಅಂದ್ರೆ ನಾನು ಬಳ್ಳಾಳಿಗೆ ಹೋಗೋದೇ ಇಲ್ಲ. ಕ್ಷಮಿಸವ್ನಿ ಅಂತ ಹೇಳು.
ಸಂಸವಿ ಹೋಗು.
ಇನ್ನೊಂದ್ಸತಿ ಕುಸ್ಕುಸಿ ಅಂತ ಹೇಳು.
ಸಂಸವಿ ಹೋಗು.
ಕ್ಷಮಿಸವ್ನಿ.
ಹ್ಞೂ, ಕಂಸವಿ.
ಕಂಸವ್ನಿಲ್ಲ ಇಲ್ಲಿ ಪ್ರೀತಿ ಕ್ಷಮಿಸ ಹೇಳು.
ಸಂಸವಿ ಹೋಗ.
ಒಂದ್ ಪಪ್ಪಿ ಕೊಟ್ಬಿಡ ಅದಕ್ಕೆ ಇಷ್ಟೇ.
ಕೆಲವೊಂದು ಸಿಚುವೇಶನ್ ಯೂಸ್ ಮಾಡ್ಕೋಬೇಕು ನಾವು. ಡ್ಯಾಡಿ, ಇನ್ನೊಂದ್ಸತಿ ಆ ಪ್ರ್ಯಾಂಕ್ ಮಾಡಲ್ಲ, ನೀನು ಕ್ಷಮಿಸ್ಬಿಡಪ್ಪ, ಓಕೆನಾ?
ಹೇಳು. ಕ್ಷಮಿಸ್ತೀನಿ, ಆ ಥರ ಎಲ್ಲ ಮಾಡಬಾರ್ದು.
ಹ್ಮ್ ಸರಿ ಕಣಪ್ಪ, ಆಯ್ತು. Love you dad.
ಆಯ್ತು ನೋಡಿ, ಆಮೇಲೆ ಇರು.
ನೀನೊಂದು ಪಪ್ಪಿ ಕೊಟ್ಬಿಡಪ್ಪ.
ಈಗ ನಾನು ಹೇಳೋದು 21,000 ರಾಜ್ನಿಗೆ ನಾಳೆಗೆ ಅಕೌಂಟ್ ಹಾಕು ಈಗ ನನ್ನ ಫೋನಲ್ಲಿ.
ಹಾ ಹಾ ಸರಿ, ನಿನ್ನೆ ಕಸಲ್ ಹಾಕೋದು.
ಆಯ್ತು ನೋಡಿ. ಏ ಏ ನೀನು ಎಳ ಮಗ, ನಡ ಮಗ.
ಸರಿ, ಒಂದು ಪಪ್ಪಿ ಕೊಟ್ಬಿಡಪ್ಪ. ಅಪ್ಪ ಹುಟ್ಟಾಗಿಂದ ಕೊಟ್ಟಿಲ್ಲ, ಕೊಟ್ಟೆ ಉಣ ಹುಟ್ಟಾಗ ನನ್ನ ಮಗ ಕ್ಯೂಟ್ ಆಗ ಅಂತ ಕೊಟ್ಟರು ಕೊಟ್ಟಿದ್ದ ಏನೋ. ನಾ ಇವಾಗ ಒಂದು ಬಡ್ಡೆ. ಆದ್ರೆ ಇವಾಗ ನನ್ನ ಬುದ್ಧಿ ಬಂದಾಗ ಯಾವಾಗ್ಲೂ ಕೊಟ್ಟೆ ಇಲ್ಲ, ಒಂದ್ಸತಿ ಕೊಡ್ಸ್ಕತ್ ಗೈಸ್. ಗೈಸ್, ನಮ್ಮ ಅಜ್ಜಿ ಒಟ್ಟಿಗೆ ಏನೋ ಹೋಯ್ತಾ ಇರೋದು ಹೇಳ ನೀನೆ.
ಗೊತ್ತಿಲ್ಲ ನಂಗೆ.
ಎಮ್ಮದವೇ ಹೇಳು ಬೆರ್ಗು.
ಗೊತ್ತಿಲ್ಲ, ಗೊತ್ತಿಲ್ಲ ಕಣ.
ಪ್ರಸಾದ ಕೊಟ್ಬಿಟ್ಟು ಬರಕ್ಕೆ ಗೈಸ್, ನಮ್ಮ ಅಣ್ಣವರು ಸ್ವಾಮಿಗಳಾಗಿದ್ರಲ್ಲ, ಸೊ ಅದಕ್ಕೋಸ್ಕರ ಪ್ರಸಾದ ಕೊಟ್ಬಿಟ್ಟು ಬರಕ್ಕೆ ಅಂತ ಅಂದ್ಬಿಟ್ಟು. Let's come go. ಊರಲ್ಲಿ ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾರೆ ಅಂತಾರಲ್ಲ ಅವ್ರು, ನೀವೇ ಏನ್ರಪ್ಪ? ಇವಾಗ ಯಾರ ಮನೆ ವಿಚಾರ ಬಗ್ಗೆ ಮಾತಾಡ್ತಿದ್ರಿ? ಯಾವ್ದೋ ಹೆಣ್ಣು ಓಡೊಂಟೋಗಿತ್ತಂತೆ, ಅದ್ರ ಬಗ್ಗೆ ಮಾತಾಡ್ತಿದ್ರ. ಹೊರಗುಳಿ ಮದವೇ ಇಲ್ವಾ? Guys guys guys, moms hi hi ತಾತ, ಎಂತ ಸಂಸಾರ?
ನನ್ನ ಮಗಳೇ ಹಂಗಷ್ಟೇ.
ತಪ್ಪಾಯ್ತೀರಪ್ಪ, ಆಯ್ತು ಕ್ಷಮಿಸ್ಬಿಡಪ್ಪ. ಕಾಲಕ್ ಬಿಟ್ನಿ. ತಾತಗೆ ಯಾರು ಹೇಳಿದ್ರು? ಇಡೀ ಊರ್ಗೂರೇ ಏನ್ಲ ನಿಂಗೆ
ಹಂಗ ಮಾಡೋದು. ಏನಾರ BP ಗಿಪಿ ಇರೋರು, ಆಲ್ಟಿ ಗಿಲ್ಟಿ ಇರೋರು ಆದ್ರೆ ಏನ್ ಮಾಡ್ಬೇಕು?
ಮಾಡಬಾರ್ದಾಗಿತ್ತಲ್ಲ, ಸತ್ತೋಯ್ತಾರ ಅಲ್ವಾ?
ಹಾ,
ಎಲ್ರಿಗೂ ಆಲ್ಟದೆ,
ಎಲ್ಲ ಸತ್ತೋಯ್ತಾರ ಅಷ್ಟೇ.
ಎಲ್ರು ಸತ್ತೋದಾರ.
ಎಲ್ಲ ಬೈತಾವ್ರ, ಬೈಸ್ಕೋಗು. ನನ್ಗೇನು ದೊಡ್ಡ ಬಿದ್ದಿರ ಹೊಸಿ ಬೈತಾ ಇಲ್ಲ.
ಬೈದಿದ್ದ ಒರ್ಸ್ಕೊಂಡ್ ಹಂಗೆ ಇನ್ನೊಂದ್ಸತಿ ವಿಡಿಯೋ ಮಾಡಿದೆ. ಏನಂತೆ ನಿಂಗೆ?
ಏನ್ ಎಲ್ಲ
ಬೈಯೋದ್ನೆಲ್ಲ ಸ್ವಲ್ಪ ಮೋಟಿವೇಶನ್ ಆಗಿ ತಗೋಬೇಕು.
ಯಾವ ಇವು ಇವೆಲ್ಲ?
ಫೋನ್ ಮಾಡಿ ಮಾಡಿ ಶಿವಲಿಂಗಪ್ಪ ರಾಮಪ್ಪ ಎಲ್ಲ ಏನು ಎಲ್ಲ ಕೇಳ್ತಾ ಕೂತಾರ.
ಏನಂತ
ಆ ಥರ ಮಾಡೋದೋನು ಏನ್ ಹಂಗ್ ಮಾಡ್ತಾವನಲ್ಲ ಅಂತ ಏನಾರ ಸತ್ಕಿತವ್ರ ಏನ್ ಮಾಡಾನ ಅಂತ ಅನ್ಕೊಂಡ್ ಬೈತಾ ಕೂತಾರ.
ಕಿತ್ತೋದ್ ನನ್ ಮಗ ಅಂತೆಲ್ಲ ಬೈತಿದ್ರಾ?
ಹ್ಮ್, ಏನ್
ಇದು ಅಷ್ಟೊಂದ್ ಜನ ಎಲ್ಲ ನಿಂತಿರೋಲ್ಲ, ಪ್ರ್ಯಾಂಕ್ ಅಂತ ಹೇಳಿದ್ರೆ ಏನಂದ್ರು ಅವರೆಲ್ಲ?
7 ನಿಮಿಷ ಕರೆಕ್ಟಾಗಿ ಪ್ರ್ಯಾಂಕ್ ಮಾಡಿದ್ರೆ 7ರಿಂದ 8 ನಿಮಿಷ ಅಷ್ಟಕ್ಕೆ ಆ ರೇಂಜ್ ತುಂಬೋದು ನೋಡಿ ಜನ ಹೆಂಗ್ ತುಂಬ್ಕೊಂಡ್ರ ಅಂತ.
ನೀನ್ ಅಂತ ಪ್ರಾಂಕ್ ಎಲ್ಲ ಗಿಂಕೆಲ್ಲ ಮಾಡ್ಬೇಡ ಕಣಪ್ಪ ನೀನು.
ಈಗ ಜನಕ್ಕೆ ಏನಂದ ಪ್ರ್ಯಾಂಕ್ ಅಂತ ಹೇಳಿದಾಗ?
ಪ್ರ್ಯಾಂಕ್ ಅವ್ರು ಸುಮ್ಮ ನೆಗ್ಗಿಗಾಡ್ಕೊ ಹೋದ್ರು ಅಷ್ಟೇ. ಇನ್ನೇ ಏನು ಹೊಡೆಯಕ್ ಬಂದಾರ ನಂಗೆ.
ನಮ್ಮ ಅಪ್ಪ ಸರಿ ಹೆಂಗ್ ಯೋಚನೆ ಮಾಡ್ತಾರೆ, ಮೈಸೂರಮ್ಮ ಮನೆ ತಗೊಂಡ್ಬಿಡೋಣ, ಗೋಡೆ ಗಿಡ ಏನಾರ ಇದ್ರ ಮೇಲೆ ಬಿದ್ದೋಗಿದ್ದೀರ ಅಂತ,
ಓಹೋ, ಆದ್ರೂ ತಪ್ಪಾಯ್ತು ಕಣವ, ನಿನ್ ಮನ್ಸ್ಕು ನೋವು ಐತೆ ನಿನ್ ಮಗಳತ್ತಿದ್ಕೆ.
ಗೋಡೆ ಏನಾರ ಬಂದು ಇದ್ರ ಮೇಲೆ ಬಿದ್ದೋಗಿದ್ರೆ.
ಅವನು ಅಳ್ತಿದ, ಅವ ಫೋನಲ್ಲಿ ಇದ್ ಮಾಡ್ತಾವಳೆ ಅಂತ.
ನನ್ ಮಗಳನ್ನ ಎತ್ಕೊಟ್ಟನವ ಯಾರು ತಾತ? ಅಯ್ಯೋ ತಾತ, ಈ ಕಣ್ಣೀರ ಕಚ್ಕೊಬಿಟ್ಟವಲ್ಲ ತಾತ. ನೀನ್ ಹತ್ತಿರ ನಮ್ ತಾತ ಹತ್ತದೆ ಮಗನ Milk from my mother's mother. ನಮ್ಮ ಅಜ್ಜಿ ಅಟ್ಟಿಗೆ ಪ್ರಸಾದ ಕೊಟ್ಟಾಯ್ತು. ಇವಾಗ ನಮ್ ಗೂಳಿ ಅವ್ರ ಮನೆಗೆ. Guys guys, welcome to Appi ಮನೆ. ಒಂದೇ ಇನ್ಯಾರ ಮನೆ? ಇನ್ಯಾರ ಅಟ್ಟಿಗೆ?
ಏನಿದು ತಪ್ಪಿ ತುಳ್ದ, ತಪ್ಪಿ ತುಳ್ದ,
ತುಳಿದಿಲ್ಲ ತುಳಿದಿಲ್ಲ, ಚೂರ್ ತುಳ್ದ.
ತುಳ್ದ. ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ವಾ ನಿನ್ಗೆ?
ಇಲ್ಲ
ಮೂರ್ನ ಬಿಟ್ಬಿಟ್ಟೆ ನಿಂತಿರೋದ ಗುಜ್ಗಂಟ್ಪುರದಲ್ಲಿ ನೀನು.
ಬಿಟ್ಬಿಟ್ಟಿರ.
ಗೆದ್ದಾನೆ ನಿನಗಿಲ್ವಾ?
ನನ್ಗಿರೋದಕ್ಕೆ.
ಹಿಂಗೈತೆ ಹೇಳು. ಎಲ್ಲ ತೋರ್ಸೆ ತೋರ್ಸೆ ಮತ್ತೆ ತೋರ್ಸೆ ತೋರ್ಸೆ. ಏ, ಹೊಡ್ದ್ಬಿಡ್ಬಿಟ್ಟಿ ಆಮೇಲೆ.
ನಮ್ಮ ಅತ್ತೆಗೆ ಹೇಳೋ ಹೇಳೋ ಹೇಳೋ
ಏನ್ ಬಾಯ್ಕೊಳ್ತಾ
ಹೇಳೋರ್ ಕೇಳೋರಿಲ್ಲ ಅಂತ ಬಿಟ್ಟಿದೆಯಾ?
ಇಲ್ಲ.
ಹೊಡಿ ಹೊಡಿಯೇ.
ಯಾರು ಅವ್ರ ಅಣ್ಣ, ನಾನು ಅಣ್ಣನ ಮಗಳು ಅಂತ ನಾನು.
ಅದಕ್ಕೆ ಹಿಂಗ್ ಬಂದು ಹಿಂಗ್ ಹೊಡಿತಾರದ?
ಏನ್ ಅಳ್ಸ್ ಮಾಡ್ದವನೆ ಅತ್ತಾಗಿ ಸಿಕ್ಕಿದ್ದೆ ಚಾನ್ಸ್ ಅಂತ ಇಲ್ಲಿ ಕೊಟ್ಬಿಡ್ತೀನಿ ಹತ್ರಕ್ ಬಂದ್ರೆ.
ನೆನ್ನೆ ಸಿಕ್ಕಿರೋ ಯಾತತ್ರ ಬೀಳುವ.
ಅಳ್ತಿಲ್ಲ ಅಂತಲ್ಲ, ನಿಜ ನಿಜಲ್ವಾ? ಅಳ್ತಿದ್ಯಾ?
ಬಂದ್ರೆ ಕಾಪಕ್ಕೆ ನಿಜ ಹೊಡ್ದು.
ತಾತ ಇವಳು ಇಬ್ರು ಹೇಳ್ತಿದ್ದು.
ಏನೇನು?
ಪ್ರ್ಯಾಂಕ್ ಮಾಡಿ ಹೇಳು.
ಎಂತ ಮಜಾ ನೀನು?
ಇದು ಆಕ್ಚುಲಿ ಚೆನ್ನಾಗಿದೆ.
ಅದ್ ಹೆಂಗ್ ಮಾಡಿಕೊಂಡಿದ್ಯಾ ಇವಳ?
ಪ್ರ್ಯಾಂಕ್ ಮಾಡಿ ಇನ್ನೊಂದ್ಸಲ. ಪ್ರ್ಯಾಂಕ್.
ಸರಿ, ಮಾಡಲ್ಲ ಬಿಡಲ್ಲ, ಆಯ್ತು.
ಅಳ್ಸೆ ಇನ್ನೊಂದ್ಸಲ. ಅಮ್ಮ, ಇನ್ನೊಂದ್ಸಲ ಅಳ್ಸಯ್ಯ ಅಂತ.
ಸೊ ಗೈಸ್,
ಚೆನ್ನಾಗಿದೆ ಚೆನ್ನಾಗಿದೆ. ಇನ್ನೊಂದ್ಸಲ.
ಈಗ ಅವಾಗ ರೆಡಿ ಮಾಡಿ ಮಾಡಿಕೊಂಡಿದ್ಯಾ?
ಇನ್ನೊಂದ್ಸಲ ಅಳ್ಸಯ್ಯ.
ಬಾ, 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 ಬಾ.
ಇನ್ನೊಂದ್ಸಲ ಅಳ್ಸಯ್ಯ ಅಂತ.
ನೆನ್ನೆ ಸಿಕ್ಕಿರೋರು ಏನ್ ತಗೊಂಡಿದ್ರು?
ನಿನ್ನೆ ನಿಜವಾಗ್ಲೂ ಅಷ್ಟೊಂದು ರಾಂಗ್ ಆಗ್ಬಿಟ್ಟಿಲ್ಲ. ಏನಂತೀನಿ ನೋಡ್ಬಿಟ್ಟು.
ಸೀರಿಯಸ್ ಆಗಿ ನಿಂಗೆ ಅತ್ತೆ ಅಷ್ಟು ಅಳ್ತಾ ಇದ್ದಾಗ
ಏನ್ ಪ್ರ್ಯಾಂಕ್ ಮಾಡಿ 7 8 ನಿಮಿಷ ಅಷ್ಟೇ ಕಣೆ ಬರೀ.
ಎಷ್ಟ್ ನಿಮಿಷ ಆದ್ರೇನು ಅದು ಅತ್ತೆ ಯಾವ ಥರ ಅಳ್ತಿತ್ತು? ಅತ್ತೆ ಅತ್ತೆ ಅಳ್ತಿದ್ದನ್ನ ನೋಡಿದಿದ್ರೆ ನನಗೆ ಸಿಗ್ಬೇಕಾಯ್ತು ನಿಮ್ಗೆ. ಮಾನ ಮರ್ಯಾದೆ ಬಿಟ್ಟೆ ಬಿಟ್ಟಿದ್ಯಲ್ವ ನೀನು?
ನಿಂದ ಆಯ್ತಾ? ಎಲ್ಲ ತೋರ್ಸೆ ತೋರ್ಸೆ, ಎಲ್ಲ ಐತೆ ಅದು.
ಹಂಗೆಲ್ಲ ತೋರ್ಸಲ್ಲ ನಾವ.
ಆಯ್ತಾ ಆಯ್ತಾ, ಮಾನ ಮರ್ಯಾದೆ ಅಂತ ಐತೆ ಹುಸಿ.
ಇರೋದಕ್ಕೆ ಮಾಡಿರೋದು. ನಮ್ಮ ಅತ್ತೆ 3 ದಿನ ಮಾವ ಶಶಾಂಕ್ ನಿನ್ನ ಉಪವಾಸ ಇರ್ಸಿ ನಿನ್ನ ಮಾಡ್ಬೇಕಿತ್ತು ಸರಿಯಾಗದು. ಒಂದ್ ರೂಮ್ ಕೂಡ ಹಾಕ್ಬಿಟ್ಟು ಮಾನ ಮರ್ಯಾದೆ. ಏ, ಇವ್ರು ವೀಡಿಯೋ ಇಟ್ಕೊಂಡಿದ್ದಾರೆ, ಯಾಕೆ ಮಾಡು?
ಮಾನ ಮರ್ಯಾದೆ ಐತೆ, ಎಲ್ಲಿರ್ಬೇಕು ಅಲ್ಲಿ ಇರ್ತದೆ.
ಓಹೋ.
ಅಲ್ಲಿ ಪ್ರ್ಯಾಂಕ್ ಮಾಡಿದ ತಕ್ಷಣ ಮಾನ ಮರ್ಯಾದೆ ಉಂಟಾಯ್ತಾ?
ಹಂಗೆ ಅಳ್ಸ್ಕೊಂಡ್ರೆ ಮತ್ತೆನಾ?
ಅಲ್ಲ ಕಣೆ, ನನ್ಗೆ ಏನ್ ಗೊತ್ತಿತ್ತು, ಇಷ್ಟು ದೊಡ್ಡದಾಯ್ತದೆ ಅಂತ ಗೊತ್ತಿದ್ರೆ ನಾನು ಮಾಡ್ತಿರಲಿಲ್ಲ. ಹಂಗಾಗಲ್ಲ ಅನ್ಕೊಂಡೆ, ಹಂಗಾಗೋಯ್ತು. ನಾವ್ ಏನ್ ಮಾಡವ?
ಅಷ್ಟಾದ್ಮೇಲೆ ಹೇಳ್ಬಿಡ್ಬೇಕಾದ್ರೆ.
ಅಲ್ಲಿ ಹೇಳಿದ್ನಲ್ಲ, 7 ನಿಮಿಷ ಕೇಳಿದ್ನಲ್ಲ, 7ರಿಂದ 8 ನಿಮಿಷ ಅಷ್ಟೇ ಪ್ರ್ಯಾಂಕ್, ಆಮೇಲೆ ಹೇಳ್ಬಿಟ್ಟೆ. ಏನೋ ತಿಂತಿದ್ಯಾ? ತಿನ್ನು.
ಜಿಟ ಅಂತ ತಿಳ್ಕೊಬಿಟ್ಟು ಒಲೆ ಅರ್ಥ ಮಾಡೋದು ನೀನು.
ಜಿಟ ಅಂತ ತಿಳ್ಕೊಬಿಟ್ಯಾ?
ಮುಗಿ ಮೊಕ್ಕೆ ಎಂಬುದೈತೆ ಬುದ್ಧಿನ ಮುದೆ ನಿಂಗೆ. ಹೇಳೋರ್ ಕೇಳೋರ್ ಇಲ್ಲ ಅಂತ ಬಿಟ್ಟಿದೆ ನನ್ನ ತಂಗಿಗೆ ಏನೋ.
ಯಾರೋ ಎತ್ಕೊಂಡವ್ರೆ ಬಿಟ್ಟು ಅವಳು ಬೇರೆ ಪಾರ್ಟಿ ಹೇಳ್ತಾವಳೆ.
ಅಳ್ಸೋದೇ ಬರೀ.
ಸ್ವಲ್ಪ ಕರುಣೆ ಇರ್ಲಿ.
ಬರೀ ಅಳ್ಸೋದೇ ಬರೀ.
ಶರತ್, ನಿಮ್ಮ ಅಭಿಪ್ರಾಯ ಹೇಳಿ.
ಯಪ್ಪ ಇದು ಇವಾಗ ಹಿಂಗೆ ಹೊಡಿತಾವಳೆ.
ಬಪ್ಪ.
ಅಲ್ಲ, ನಮ್ಮ ಅಮ್ಮಂಗ್ ಮಾಡಿರೋದಕ್ಕೆ ನಮ್ಮ ಅಮ್ಮಂಗ್ ಅಲ್ಲಿ ಎಂತ ಹೆಂಗ್ ರೆಡಿ ಮಾಡ್ಕೊಂಡವಳೆ ನಾನ್ಸ್ಕೆ ಅದು.
ನಮ್ಮಮ್ಮ ಚೊಂಬಲ್ ಹೊಡ್ಯಕ್ ಬತ್ತಾ?
ನಮ್ಮ ವಂಶದ ಕುಡಿನ ಅಳ್ಸಿದ್ರೆ ನಮ್ಗೆ ಹೊಟ್ಟೆ ಉರಿಯಲ್ವಾ?
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಉರ್ದೋಗ್ಬಿಟ್ಟದೆ ಹೊಟ್ಟೆ. ನಮ್ಮ ಅವ್ವ ಬೈತದೆ ಅನ್ಕೊಂಡಿ. ಸದ್ಯ ನಮ್ ತಾತ ಹುಸಿ ಬೈತು, ನಮ್ಮ ಅವ್ವ ಬೈನಿಲ್ಲ. ನಮ್ಮ ಅವ್ವ ಬೈದ್ರೆ ಕೇಳಕ್ಕಾಗಲ್ಲ, ಹಂಗಂಗ್ ಬೈಯೋದು. ದೊಡ್ಡ ವ್ಯಕ್ತಿಗಳು.
ದೊಡ್ಡ ವ್ಯಕ್ತಿಗಳು ಅವ್ರು ಹೆಂಗೆ ಅಂದ್ರೆ ಒಂಥರ VIP ticket ಅಂದ್ರೆ ಬೀಟ್ ಮಾಡ್ದಂಗೆ ನಿಮ್ಮ ಅಣ್ಣನ. ಯಾವಾಗ್ಲೂ ಫೋನ್ ಮಾಡಿದ್ರೆ ಯಾವಾಗ್ಲೂ ರಿಪ್ಲೈ ಮಾಡೋದು ಅವ್ನು ಇರೋದೇ ಬೆಳಗ್ಗೆ ಮುಖ ಸ್ನಾನ ಮಾಡ್ದೆ ಸಂಜೆ ಅದಕ್ಕೆ ಕಣ.
ಆಯ್ತು, ಬೆಳ್ಗಾಗ್ಬಿಟ್ಟಿದ್ಯಾ ಹುಸಿ? ಮಕ ತೊಳ್ಬಿಟ್ಟು ರೆಡಿ ಆಗಿರೋದು ಇವಾಗ. ಓ, ಸ್ನಾನ ಮಾಡಿರೋದು ಬೆಳಗಾಗಿದೆ.
ಊಟ ಮಾಡಕ್ ಕೋಪ ಬರ್ಸ್ಬೇಡ.
ಗೈಸ್, ಇಲ್ಲಿ ನೋಡಿ, ನಮ್ ಗೋಳಿ ಹಟ್ಟಿಯವರು ಎರಡೆರಡ್ ಸತಿ ನೋಡ್ತಾ ಇರೋದು ವ್ಲಾಗ. ನೋಡ್ಕ ನೋಡ್ಕ ಬೈತಿರೋದು ಹಂಗ ಒಬ್ಬೊಬ್ರು ಡಿಸೈನ್ ಆಗುವೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಕೊತ್ತಿ ಸಸ್ಪೆನ್ಸ್ ಕಡ್ದಾಗ ಕೊಡ್ತಾವ ಕಣ್ಮ ಹಂಗ ಮಗ ಹೂ ಕಣ.
ಅವತ್ತು
ಏನ?
ಏನಾಯ್ತು ಗೊತ್ತಾ ಸ್ಟೋರಿ?
ಅವತ್ತು ಕೊತ್ತಿ ಕೊತ್ತಿ ಎತ್ಕೊಂಡಿದ್ದಿಲ್ಲ.
ನಾವೆಲ್ಲ ಅವತ್ತು ನಮ್ ಕಾರಂಡಿಕ್ಕೆ ಕೊತ್ತಿಗಳು ನುಕ್ಕೊಬಿಟ್ಟಿದ್ದೋ. ಕೊತ್ತಿಗಳು ನುಕ್ಕೊಂಡು ನಾವು ಓಡ್ಸಕ್ ಪರ್ದಾಡ್ತಿದ್ರೆ ನಿಮ್ಮ ಅಪ್ಪನ ಸೈಡ್ ಕರ್ಕೋಗಿ ಇವನು ಮಾವ
ಕೇಳಿಸ್ತು.
ಕೊತ್ತಿಗಳು ಸಸ್ಪೆನ್ಷನ್ ಎಲ್ಲ ಕಡ್ಕ ತಿನ್ಕೊಬಿಡ್ತಾವ ಕಣ ಮಾವ. ನಿಮ್ಮ ಮಾವ ಹೌದೇನಪ್ಪ ಅವನ್ ಮಗ ಅಂತ ಹೇಳೋದು.
ನನ್ ಮಗನ ಎಡಗದ ನನ್ ವಿಡಿಯೋದಲ್ಲಿ ಐತೆ.
ಅಲ್ಲ, ಕೊತ್ತಿಗಳು ಹೆಂಗ್ ಸಸ್ಪೆನ್ಷನ್ ಕಡ್ಕೊಂಡು
ನಾನು ಅವಕ್ಕೇನು ಅಲ್ಲ ಅಂತಂದು.
ಅವ್ನು ಬೇರೆ ಬೇರೆ ಒಳಗೆ ಇರೋನು ಅವ್ನ ಕರ್ದ್ಬಿಟ್ಟ.
ನಮ್ಮ ಮಾವ ಹೌದು ಕಣ್ಮಗ ಅಂತ ಹೇಳೋದು.
ಏನ್ ಕಾರ್ನಾಗ ಅರ್ಧಿ ಕುಡ್ದ್ಬಿಟ್ಟಿರೋ ನೀವು.
ನಮ್ಮ ಅಣ್ಣ ಫುಲ್ ಕಾರ್ ನಾಲೆಡ್ಜ್. ಸಸ್ಪೆನ್ಷನ್ ನ ಕೊತ್ತಿಗಳು ಕಡಿತವೆ, ದಯವಿಟ್ಟು ಯಾರು ಕೊತ್ತಿಗಳು ಒಳಕ್ ಕಂಡಾಗ ನಿಮ್ ಸಸ್ಪೆನ್ಷನ್ ನೀವು ಚೆನ್ನಾಗಿ ಇಟ್ಕೊಳ್ರಿ.
ನಿಮ್ ಸಸ್ಪೆನ್ಸ್ ಹುಷಾರಾಗಿ ಇಟ್ಕೊಳ್ಳಿ ಏನು.
ಅಯ್ಯಪ್ಪ, ಗೈಸ್, ಸಸ್ಪೆನ್ಷನ್ ಅಂದ್ರೆ ಹಿಂಗ್ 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 ಆಡುತ್ತೆ ಗೊತ್ತಾ, ಸ್ಪ್ರಿಂಗ್ ತರ ಇರ್ತದಲ್ಲ ಕಾರ್ ಅಂಡಿಕೆ, ಈ ಚಕ್ರದಲ್ಲಿ ಇದಕ್ಕೆ ಅಂತ ಕೊಟ್ಟಿರ್ತಲ್ಲ ಅದು. ನಮ್ಮ ಅಣ್ಣ ಕಬ್ನನೇ ಕೊತ್ತಿಗಳು ಕಡ್ಕ ತಿನ್ಕೊಬಿಡ್ತವೆ ಅಂತ ಅನ್ಕೊಬಿಟ್ರೆ, ನಮ್ಮ ಅಣ್ಣ ವೈರ್ಗಳು ಅನ್ಕೊಬಿಟ್ಟವನ ಸಸ್ಪೆನ್ಷನ್. ಅದಕ್ಕೆ ಹಂಗ್ ರೇಗಿಸ್ತೀವಿ ಅಷ್ಟೇ. ಬಾಯ್ ಬಾಯ್. ಸಸ್ಪೆನ್ಷನ್ ತಿನ್ಕೊಳ್ಳೋದ ಕೊತ್ತಿಗಳು ಅದೇ. ಬಾಯ್.
ನಿಧಾನ.
ಹಾ ಸರಿ ಸರಿ, ಗೋಳಿ ಮರಿ ಎಲ್ಲ ಯಾವ್ಯಾವ ಆಂಗಲ್ ಅಲ್ಲಿ ಬೆಂಕಿ ಕಾಯಿಸ್ಕೊತವ್ರೆ ನೋಡಿ. ಗೈಸ್, ಪ್ರಸಾದ ಎಲ್ಲಾನು ಕೊಟ್ಟಾಯ್ತು. ಇವಾಗ ವಾಪಸ್ ನಮ್ಮ ಒಟ್ಟಿಗೆ ಹೋಗೋ ಬನ್ನಿ. ಗೈಸ್, ಹಟ್ಟಿಗೆ ಬಂದು ನಮ್ಮ ಮಟ್ಲೆಲ್ಲ ಮನೆ ಕಬಿಟ್ಟವ್ರೆ. ಇಷ್ಟೊಂದು ರಾತ್ರಿ ಯಾಕೆ ಬಂದಿದೆ ಅಂತ ಕ್ವಶನ್ ಮಾಡ್ತಾರೆ. ಕಾರ್ ನೀಟಾಗಿ ಪಾರ್ಕ್ ಆಗೈತೆ, ಬನ್ನಿ ಇವಾಗ ಟಚ್ ಮಾಡೋಣ. ಸೌಂಡ್ ಮಾಡ್ಬೇಡ ಕಣ. ಗೈಸ್, ಎಲ್ಲರಿಗೂ ಇವತ್ತು ನೋಡೋಣ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ನೀವು ವಿಡಿಯೋ ಇಷ್ಟ ಆಗಿರೋ ನೀವು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಜಾಸ್ತಿ ಟಾಟಾ, ಬೈ ಬೈ.